ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಗ್ರಾಮ ಆಡಳಿತಾಧಿಕಾರಿಗಳು ರಾಜ್ಯಾದ್ಯಂತ ಧರಣಿ ಹಿನ್ನೆಲೆ ಅರಸೀಕೆರೆ ತಾಲೂಕು ಕಚೇರಿ ಆವರಣದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ಶಿವಾನಂದ್ ನಾಯ್ಕ್ ನೇತೃತ್ವದಲ್ಲಿ ಮೂರು ದಿನಗಳಿಂದ ಧರಣಿ ಸತ್ಯಾಗ್ರಹ ನಡೆಸು ನಡೆಸುತ್ತಿದ್ದಾರೆ. ಕರ್ತವ್ಯ ನಿರ್ವಹಿಸುವ ಸ್ಥಳದಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಹಲವು ಬಾರಿ ಮನವಿ ಮಾಡಿದರೂ ಸ್ಪಂದಿಸದ ಸರ್ಕಾರ, ಕುರ್ಚಿ ಇಲ್ಲ, ಟೇಬಲ್ ಇಲ್ಲ, ಶೌಚಾಲಯವಿಲ್ಲ, ಪ್ರವಾಸ ಭತ್ಯೆ ತಿಂಗಳಿಗೆ ಐನೂರು ರೂಪಾಯಿ, ವರ್ಗಾವಣೆಯನ್ನು ಕೊಡುತ್ತಿಲ್ಲ, ಹಲವು ಬಾರಿ ಮನವಿಗಳನ್ನು ಮಾಡಿದರೂ ಸಹ ಸರ್ಕಾರ ಸ್ಪಂದಿಸುತ್ತಿಲ್ಲ, ಬೇಡಿಕೆ ಈಡೇ ಈಡೇರುವವರೆಗೂ ಮುಷ್ಕರ ಹಂತ ಹಂತ ಹಂತದಲ್ಲಿ ಅನಿವಾರ್ಯ ಎಂದು ಹೇಳಿದ ಗ್ರಾಮ ಆಡಳಿತ ಅಧಿಕಾರಿಗಳ ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ಶಿವಾನಂದ್ ನಾಯ್ಕ್ ತಿಳಿಸಿದರು. News bureau H D Seetharamu, ಹಿರಿಯ ಪತ್ರಕರ್ತರು.
ನಾವಿನ್ನೂ ಯಾವ ರೀತಿ ಹೋರಾಟ ಮಾಡ್ಬೋದು ಅದನ್ನು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ, ಕೇಂದ್ರ ಕಚೇರಿ ಕಂದಾಯ ಭವನ ಬೆಂಗಳೂರು, ತಾಲೂಕು ಘಟಕ ಅರಸೀಕೆರೆ ವತಿಯಿಂದ ಗ್ರಾಮ ಆಡ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಸೇವಾ ಸೌಲಭ್ಯಗಳನ್ನು ಒದಗಿಸಲು ಸಂಬಂಧಿಸಿದಂತೆ ನಾವು ಹಲವಾರು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಈವರೆಗೂ ಸರ್ಕಾರ ನಮ್ಮ ಬೇಡಿಕೆಗಳ ಬಗ್ಗೆ ಈ ಹಿಂದೆ ಮುಷ್ಕರ ಮಾಡಿದಾಗ ಹಲವಾರು ಆಶ್ವಾಸನೆಗಳನ್ನು ನಮ್ಮ ಕಂದಾಯ ಸಚಿವರು ಹಾಗೂ ನಮ್ಮ ಪಿ ಆರ್ ಎಸ್ ಸಾಹೇಬರು ಕೊಟ್ಟಿದ್ದರು. ಆದರೆ ಯಾವುದೇ ಬೇಡಿಕೆಗಳನ್ನು ನಮಗೆ ಇನ್ನೂ ಈಡೇರಿಕೆ ಆಗದಿರೋ ಕಾರಣ ನಾವು ಹತ್ತು ಎರಡರಿಂದ ಅನಿರ್ದಿಷ್ಟಾವಧಿಗೆ ಮುಷ್ಕರ ಮಾಡ್ತಾಯಿದ್ದೀವಿ. ಈಗ ನಾವು ಮೂರನೇ ದಿನ ಮುಷ್ಕರ ಮಾಡ್ತಾಯಿದ್ದೀವಿ. ಶಾಂತಿಯುತವಾಗಿ ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನಾವೆಲ್ಲ ಗ್ರಾಮಾಡಳಿತಾಧಿಕಾರಿಗಳು ನಮ್ಮ ಹಕ್ಕಿನಲ್ಲಿರುವ ಇ ಎಲ್ ಅನ್ನು ಹಾಕಿ ನಾವು ಮುಷ್ಕರ ಮಾಡ್ತಿದ್ದೀವಿ. ಈವರೆಗೂ ಸಹ ಸರ್ಕಾರ ಯಾವುದೇ ರೀತಿ ನಮ್ಮನ್ನು ಕರೆದು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡಿಲ್ಲ. ನಾವು ಕೇಳ್ತಾ ಇರೋದಿಷ್ಟೇ, ನಮಗೆ ಮೂಲಭೂತವಾಗಿ ಕುತ್ಕೊಳ್ಳಿಕ್ಕೆ ಕಚೇರಿಲಿ ಒಂದು ಕುರ್ಚಿ, ಟೇಬಲ್ಲು, ಒಂದು ಸುಸಜ್ಜಿತವಾದ ಕಚೇರಿ. ನಮ್ಮ ತಾಲೂಕಲ್ಲಿ ಕೆಲವೊಂದು ಹೋಬಳಿಗಳಲ್ಲಿ ಒಂದು ಶೌಚಾಲಯ ಸಹ ಇಲ್ಲ. ಈಗ ಹಳೆ ಬಿದ್ದೋಗಿರೋ ಕಟ್ಟಡದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇನ್ನೇನು ಆಗ ಈಗ ಬೀಳುತ್ತೆ ಅನ್ನೋ ಹಂತದಲ್ಲಿರೋ ಕಟ್ಟಡದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಶೌಚಾಲಯ ಇಲ್ಲ. ನಮ್ಮಲ್ಲಿ ಸುಮಾರು ಶೇಕಡ ಎಪ್ಪತ್ತರಷ್ಟು ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಶೌಚಾಲಯ ಮೂಲಭೂತ ನಮಗೆ ಮೂಲಭೂತ ಈಗ ಕೇಂದ್ರ ಸರ್ಕಾರವೇ ಹೇಳುತ್ತೆ, ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮ ಅಂತ ಘೋಷಣೆ ಮಾಡಿದೆ ಎಲ್ಲ ಗ್ರಾಮ. ಆದರೆ ನಮ್ಮ ನಗರದಲ್ಲೇ ನಮ್ಮ ಕಚೇರಿನಲ್ಲೇ ಬಯಲು ಬಯಲು ಬಹಿರ್ದೆಸೆ ಮಾಡಬೇಕಾಗಿದೆ ನಾವು. ಅಂಥ ಪರಿಸ್ಥಿತಿನಲ್ಲಿ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ನಾವು ಗ್ರಾಮ ಆಡಳಿತ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದೀವಿ. ಆನಂತರ ನಮ್ಮ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಅನೇಕ ಬಾರಿ ಮನವಿ ಕೊಟ್ಟಿದ್ದೀವಿ. ನಮಗೆ ಸುಮಾರು ಮೂರ್ನಾಲ್ಕು ವರ್ಷದಿಂದ ನಮ್ಮ ವೃಂದ ವೃಂದಕ್ಕೆ ಯಾವುದೇ ರೀತಿ ಪದೋನ್ನತಿ ಕೊಡ್ತಾ ಇಲ್ಲ. ಸರ್ಕಾರವೇ ಅಮೆಂಡ್ಮೆಂಟ್ ಮಾಡಿದಂತಹ ಕಾನೂನನ್ನು ಸರ್ಕಾರವೇ ನ್ಯಾಯಾಲಯದಲ್ಲಿ ಅದನ್ನು ಒಪ್ಕೊಳ್ಳೋ ಅಂಥ ಪರಿಸ್ಥಿತಿಲಿ ಇಲ್ಲ. ಆದ್ದರಿಂದ ನಮ್ಮ ಈ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು, ಆನಂತರ ನಮ್ಮ ಏನು ಸೌಲಭ್ಯಗಳನ್ನು ಕೊಡಬೇಕು ಅಂತ ಕೇಳಿಕೊಂಡು ಮುಷ್ಕರಣವನ್ನು ಮಾಡ್ತಾ ಇದ್ದೀವಿ. ಅನಿರ್ದಿಷ್ಟಾವಧಿ ನಾವು ಯಾವುದೇ ಸೌಲಭ್ಯ ಇಲ್ಲದೆ ಕೆಲಸ ಮಾಡಿದ್ರು ಸಹ ಸರ್ಕಾರ ಕೇಳ್ತಾ ಇಲ್ಲ. ಈ ಸ ಈ ಬಾರಿ ನಾವು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀವಿ, ನಮ್ಮ ಬೇಡಿಕೆಗಳನ್ನು ಈಡೇರಿಸೋವರೆಗೆ ನಾವು ಮುಷ್ಕರವನ್ನು ಯಾವುದೇ ಕಾರಣಕ್ಕೂ ಹಿಂಪಡೆಯೋದಿಲ್ಲ. ನಮ್ಮ ಸುಮಾರು ಮೂರು ನಾಲ್ಕು ತಿಂಗಳ ಹಿಂದೆ ನಾವು ಆರು ತಿಂಗಳಾಯಿತು ಮುಷ್ಕರ ಮಾಡಿದ್ದು. ನಮ್ಮ ರಾಜ್ಯ ಸಂಘದ ವತಿಯಿಂದ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಎಲ್ಲ ತಾಲೂಕುಗಳಲ್ಲಿ ಸುಮಾರು ಮೂರು ನಾಲ್ಕು ದಿನ ಮುಷ್ಕರ ಮಾಡಿದ್ದೀವಿ. ಆದರೂ ಸಹ ನಮಗೆ ಯಾವುದೇ ಬೇಡಿಕೆಗಳನ್ನು ಸಕಾರಾತ್ಮಕವಾಗಿ ಸರ್ಕಾರ ಈಡೇರಿಸಿಲ್ಲ. ಅದನ್ನು ಈಡೇರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಈ ಬಾರಿ ಎರಡನೇ ಬಾರಿ ನಾವೇನು ಮುಷ್ಕರ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನಾವು ನಮ್ಮ ಬೇಡಿಕೆ ಈಡೇರಿಸದೆ ಮುಷ್ಕರವನ್ನು ವಾಪಸ್ ತಗೊಳ್ಳಲ್ಲ ಅಂತ ಸರ್ಕಾರವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಸುಮನ್ ಸಿ ಎನ್, ಸ ಇದು ಪ್ರಧಾನ ಕಾರ್ಯದರ್ಶಿ, ಅರಸೀಕೆರೆ ತಾಲೂಕು ಘಟಕ ಗ್ರಾಮಾಡಳಿತ ಸಂಘ. ದಯವಿಟ್ಟು ನಮ್ಮ ಸಮಸ್ಯೆಗಳ ಬಗ್ಗೆ ಮಹಿಳಾ ಗ್ರಾಮಾಡಳಿತಾಧಿಕಾರಿಗಳು ದಯವಿಟ್ಟು ಮಾತಾಡ್ಬೇಕು ಸರ್. ಅವ್ರಿಗೊಂದು
ಇಲ್ಲ
ಬರ್ದಿಲ್ಲ. ಬರ್ದಿದ್ಯಾ? ಸೈನ್ ಹಾಕಿ. ಸುಮ್ಮನೆ.
ಈ ಗ್ರೂಪಲ್ಲಿ ಮೆಸೇಜ್ ಟೈಪ್ ಮಾಡಿಬಿಟ್ಟು ಹಾಕಿ.
ಹಾ, ಗ್ರೂಪಿಗೆ ಹಾಕಿ ಸರ್, ನೀವೇ ಹಾಕಿ ಸರ್.
ತಗೊಳ್ಳಿ, ಫೋಟೋ ಕೊಡು ಅಣ್ಣ, ಫೋಟೋ ಕೊಡು, ಅದನ್ನು ಕೊಡಿ ದಿವಂಗರ.
ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದಿಂದ ಎರಡನೇ ಮುಷ್ಕರದ ಇವತ್ತು ಮೂರನೇ ದಿನದ ಪ್ರಯುಕ್ತ ನಾವು ಮುಷ್ಕರ ಮಾಡ್ತಾ ಇದ್ದೀವಿ.
ನಮ್ಮ ನಾವು ಕೇಳ್ತಾ ಇರೋದು ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಮಾತ್ರ ಸರ್. ನಾವು ನಮ್ಮಲ್ಲಿ ಮ್ಯಾಕ್ಸಿಮಮ್ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮಹಿಳೆಯರೇ ಇದ್ದೀವಿ. ಅವ್ರಿಗೆ ಬೇಕಾಗಿರೋಂಥ ಶೌಚಾಲಯಗಳಿಲ್ಲ, ಕಟ್ಟಡ ಇಲ್ಲ, ಒಂದು ಪೆನ್ ಇಲ್ಲ, ಪೆನ್ಸಿಲ್ ಇಲ್ಲ, ಕುರ್ಚಿ, ಟೇಬಲ್ಲು ಇವನ್ನೆಲ್ಲ ನಾವೇನು ನಾವುಗಳೇನು ಮನೆಗೇನು ತಗೊಂಡೋಗಲ್ಲ. ಇದನ್ನ ನಾವು ಕೇಳ್ತಾ ಇರೋದು ಸಾರ್ವಜನಿಕರಿಗೆ ಸೌಲಭ್ಯ, ಸಾರ್ವಜನಿಕ ಕೆಲಸ ಕಾರ್ಯಗಳಿಗೋಸ್ಕರ ನಾವು ಕೇಳ್ತಾ ಇದ್ದೀವಿ. ಇದು ಇದೆಲ್ಲ ಏನು ನಮ್ಮ ವೈಯಕ್ತಿಕ ಕೆಲಸಕ್ಕೋಸ್ಕರ ನಾವು ಕೇಳ್ತಾ ಇಲ್ಲ. ಸೌಲಭ್ಯಗಳನ್ನ ವಂಚಿತರಾಗಿ ನಾವು ಕೇಳ್ತಾ ಇದ್ದೀವಿ. ಸೌಲಭ್ಯಗಳನ್ನ ಕೊಟ್ರೆ ನಾವು ಇನ್ನೂ ಖುಷಿಯಿಂದ ಸರ್ಕಾರಕ್ಕೆ ಕೆಲಸ ಕಾರ್ಯಗಳನ್ನ ಇನ್ನೂ ಉತ್ತಮ ಮಟ್ಟದಲ್ಲಿ ಮಾಡ್ಕೊಡ್ಲಿಕ್ಕೆ ನಮಗೂ ಸಂತೋಷ ಆಗುತ್ತೆ. ಇದು ಅಲ್ದಲ್ಲೇ ಸೇವಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕರಿ ಎರಡು ವರ್ಷಗಳಿಂದ ಯಾರಿಗೂ ಪ್ರಮೋಷನ್ಗಳಾಗಿಲ್ಲ. ಅದು ಒಂದೇ ದಿನದಲ್ಲಿ ಕೋರ್ಟಲ್ಲಿ ಬಗೆಹರಿಯುವಂಥ ಸಮಸ್ಯೆನ ಇವ್ರು ವರ್ಷಾಂಗಟ್ಲೆ ಎಳಿತಾ ಇದ್ದಾರೆ. ಇನ್ನು ವರ್ಗಾವಣೆ ಅನ್ನೋದು ಎಲ್ಲರ ಕನಸು ಆಗ್ಬಿಟ್ಟಿದೆ. ವರ್ಗಾವಣೆ ಕೊಟ್ರೆ ಏನ್ ಕಳ್ಕೊಂತಾರೆ ಅಂತ ಗೊತ್ತಾಗ್ತಿಲ್ಲ ಅವ್ರು ನಮಗೆ. ವರ್ಗಾವಣೆ ಕೊಟ್ರೆ ನಾವು ಎಲ್ಲ ಕುಟುಂಬದ ಜೊತೆ ಸಂತೋಷವಾಗಿ ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡು ಇನ್ನ ಎರಡು ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ಕೊಂಡು ಆರಾಮಾಗಿರ್ತೀವಿ. ಇನ್ನ ಪ್ರಯಾಣ ಭತ್ಯೆನ ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಈಗಿನ ಪೆಟ್ರೋಲ್ ರೈಟ್ ನೋಡ್ಕೊಂಡ್ರೆ ಸಾಕಾಗ್ತಿಲ್ಲ ಸರ್. ಅದು ಐನೂರು ರೂಪಾಯಿ ಪೆಟ್ರೋಲು ಎರಡೇ ದಿನಕ್ಕೆ ಮುಕ್ತಾಯವಾಗ್ತಾ ಇದೆ. ಇನ್ನ ಮಹಿಳೆಯರಿಗೆ ಫ್ರೀ ಬಸ್ಸು ಅಂತಾರೆ. ನಾವು ಹೋಗೋಂಥ ಸರ್ಕಲ್ಗಳಲ್ಲಿ ಎಲ್ಲೂ ಕೂಡ ಬಸ್ಗಳು ಬರಲ್ಲ. ಅಲ್ಲಿ ನಾವು ಇಂಟೀರಿಯರ್ ಹೋಗ್ಬ ಹೋಗ್ಬೇಕಾಗಿರೋದ್ರಿಂದ ನಾವು ಹೋಗೋ ಕಡೆ ಎಲ್ಲ ಕಡೆನೂ ಬಸ್ಗಳು ಬರೋದಿಲ್ಲ. ಆಮೇಲೆ ಕೆಲವೊಬ್ಬರಿಗೆ ಸೇವಾ ಭದ್ರತೆ ಕೂಡ ಇರೋದಿಲ್ಲ. ಈಗ ಅವರು ಜೆಂಟ್ಸ್ ಜೊತೆ ಎಲ್ಲ ಹೋಗ್ತೀವಿ, ಅವ್ರನ್ನ ಯಾವ ನಂಬಿಕೆ ಮೇಲೆ ನಾವು ಹೋಗ್ತೀವಿ? ಅದು ನಮ್ಮ ಅಸಿಸ್ಟೆಂಟ್ಗಳು ಬರ್ತಾರೆ, ಅವರು ಲೇಡೀಸ್ ಇರ್ತಾರೆ. ಅದಕ್ಕೋಸ್ಕರ ನಮಗೆ ಸೇವಾ ಭದ್ರತೆಯನ್ನ ಕೊಡ್ಬೇಕಂತ ಕೇಳ್ಕೊಂತೀವಿ. ಇನ್ನ ದಫ್ತರು ಜಮಾಬಂದಿಗಳ ಅವಶ್ಯಕತೆ ಇಲ್ಲ, ಅದನ್ನೆಲ್ಲ ತೆಗ್ದಾಕ್ಬೇಕಂತ ನಮ್ಮ ಬೇಡಿಕೆಗಳಲ್ಲಿದೆ.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ರಾಜ್ಯ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ನಾಯಕ್ ಕೆ ಎಸ್ ನಾನು ಮಾತಾಡ್ತಾ ಇದ್ದೀನಿ. ಈ ದಿನ ರಾಜ್ಯಾದ್ಯಂತ ಏನು ಹತ್ತು ಸಾವಿರ ಜನ ಗ್ರಾಮ ಆಡಳಿತ ಅಧಿಕಾರಿಗಳಿದ್ದೀವಿ, ಎಲ್ಲರೂ ಸಹಿತ ನಮ್ಮ ಎಲ್ಲ ಬಗೆಯ ಕೆಲಸಗಳನ್ನು ನಿಲ್ಲಿಸಿ ರಾಜ್ಯವ್ಯಾಪಿ ತಹಸೀಲ್ದಾರ್ಗಳ ಕಚೇರಿಗಳ ಮುಂದೆ ಅನಿರ್ದಿಷ್ಟಾವಧಿಗೆ ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ಈ ಮುಷ್ಕರ ಎರಡನೇ ಹಂತದ ಮುಷ್ಕರ ಆಗಿರುತ್ತೆ. ಕಳೆದ ನಾಲ್ಕು ತಿಂಗಳ ಹಿಂದೆ ಸರ್ಕಾರದ ವಿರುದ್ಧ ನಾವು ನಮ್ಮ ಬೇಡಿಕೆಗಳು ಮತ್ತು ಸಮಸ್ಯೆಗಳು, ಸೇವಾ ವಿಚಾರಗಳನ್ನು ಇಟ್ಕೊಂಡು ಏನು ಮುಷ್ಕರವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಸರ್ಕಾರ ನಿಮ್ಮ ಬೇಡಿಕೆಗಳ ವಿಚಾರದಲ್ಲಿ, ಸಮಸ್ಯೆಗಳ ವಿಚಾರದಲ್ಲಿ ಕ್ರಮ ವಹಿಸಿ ಪರಿಹಾರ ಮಾಡ್ತೀವಿ ಅಂತಕ್ಕಂತಹ ಭರವಸೆಯನ್ನು ಕೊಟ್ಟ ಮೇರೆಗೆ ನಾವು ಮುಷ್ಕರವನ್ನು ಹಿಂಪಡೆದಿದ್ವಿ. ತದನಂತರದಲ್ಲಿ ಅದರ ಬಗ್ಗೆ ಸರ್ಕಾರ ಯಾವುದೇ ಚಕಾರವನ್ನು ಎತ್ತದೇ ಇರತಕ್ಕಂಥದ್ದು, ಯಾವುದೇ ಬೇಡಿಕೆಗಳನ್ನು ಈಡೇರಿಸ್ತಾ ಇರತಕ್ಕಂಥದ್ದು. ಮುಂದುವರೆದು ಬೇಡಿಕೆಗಳ ವಿಚಾರಕ್ಕೆ ಸರ್ಕಾರ ಒಂದು ಸಮಿತಿಯನ್ನು ಮಾಡ್ತು. ಆ ಸಮಿತಿನಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳನ್ನೇ ಬಿಟ್ಟು ಅವರು ಸಮಿತಿ ರಚನೆ ಮಾಡಿದ್ರು. ಹಾಗಾಗಿ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ.
ಸಮಸ್ಯೆಗಳಿರ್ತಕ್ಕಂಥದ್ದು ನಮ್ಮದು, ಬೇಡಿಕೆಗಳಿರ್ತಕ್ಕಂಥದ್ದು ಕೂಡ ನಮ್ಮದು. ಆ ಸಮಿತಿ ಕೇವಲ ಅಧಿಕಾರಿಗಳ ಸಮಿತಿಯಾಗಿ ಏನೋ ಉಳ್ಕೊಳ್ತೋ ಅದಕ್ಕೆ ನಮ್ಮ ವಿರೋಧವನ್ನು ವ್ಯಕ್ತಪಡಿಸಿ ಆ ಸಮಿತಿನಲ್ಲಿ ನಾವು ಕೂಡ ಇರಬೇಕು, ನಮ್ಮ ಸಮಸ್ಯೆಗಳನ್ನು ಮಂಡಿಸೋದಕ್ಕೆ ಅನುಕೂಲ ಆಗಬೇಕು ಅಂತಕ್ಕಂತಹ ಬೇಡಿಕೆಯನ್ನು ಇಟ್ವಿ. ಸರ್ಕಾರ ಅದನ್ನು ಕೂಡ ತಿರಸ್ಕರಿಸಿದೆ. ಹಾಗೇನೆ ತಮ್ಮೆಲ್ಲರಿಗೂ ಗೊತ್ತಿದೆ, ಯಾವುದೇ ಇಡೀ ರಾಜ್ಯದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಕಚೇರಿ ಇಲ್ಲ. ಇಲ್ಲಿ ನೀವು ನೋಡ್ತಿರ್ತಕ್ಕಂಥದ್ದು ತಹಸೀಲ್ದಾರ್ ಕಚೇರಿ. ಇಲ್ಲಿ ಅವರ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಉಪ ತಹಸೀಲ್ದಾರ್ಗಳು, ಶಿರಸ್ತೆದಾರ್ಗಳು ಮತ್ತೆ ಈ ವಿಷಯ ನಿರ್ವಾಹಕರು ಏನಿರ್ತಾರೆ ಅವ್ರುಗಳಿಗೆ ಕಚೇರಿ ಇದೆ. ಇಡೀ ರಾಜ್ಯದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳು ಗ್ರಾಮಾಂತರ ಮಟ್ಟದಲ್ಲಿ ರೈತರಿಗೆ ಸೇವೆ ಕೊಡ್ತಕ್ಕಂತಹ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ಬಗೆಯ ಕಚೇರಿಗಳ ವ್ಯವಸ್ಥೆ ಇರೋದಿಲ್ಲ.